ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader ಇದ್ದೀನಿ, full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಿ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಇಲ್ಲ ಲೈವ್ ಮಾರ್ಕೆಟಲ್ಲಿ ಹಾಕ್ಕೊಂಡು ನಿಮಗೆ ಇಲ್ಲಿಂದ ಇಲ್ಲಿ ತನಕ ರಾಕೆಟ್ ಆಗುತ್ತೆ, ಜಾಕ್ಪಾಟ್ ಆಗಿತ್ತು, ನಾವು ಹೇಳಿದ್ದು ಅಂತ ಮಾರ್ಕ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಆ ಥರ ನಾರ್ತ್ ಸೈಡು ಮಾಡೋವಂಥ ಚಾನಲ್ಗಳಿಂದ ದಯವಿಟ್ಟು ದೂರ ಇರಿ. ಅವ್ರು ಯಾರು ನಿಮಗೆ ಟ್ರೇಡರ್ಸ್ ಮಾಡೋರಲ್ಲ, because they are sitting to loss your money. ಸುಮ್ಮನೆ ಅವ್ರು ನೋಡ್ಕೊಂಡು ಕೂತ್ಕೊಂಡು ನೀವು ದುಡ್ಡು ದುಡ್ಕೊಳ್ತೀನಿ ಅನ್ನೋದೆಲ್ಲ ಸುಳ್ಳು. ಅದನ್ನು ಬಿಟ್ಟು ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಅದರ್ವೈಸ್ ನೀವು ಯಾವುದೇ ಕಾರಣಕ್ಕೂ ಪ್ರಾಫಿಟಬಲ್ ಟ್ರೇಡರ್ ಆಗೋದಿಲ್ಲ. ಲೈಕ್ ನಿಮ್ಮ ರಿಸ್ಕ್ ರಿವಾರ್ಡ್, ನಿಮ್ಮ ಪ್ರಾಫಿಟ್ ಮೈಂಡ್ ಸೆಟ್ ಎರಡೇ ನಿಮಗೆ ಎಮೋಷನಲ್ಲ ಕಂಟ್ರೋಲ್ ಮಾಡ್ಲಿಕ್ಕೆ ಸಾಧ್ಯ. ಆ್ಯಂಡ್ ಸೆಕೆಂಡ್ ಥಿಂಗು, ಲೈಕ್ ಯಾರು ಕಲಿಬೇಕು ಅನ್ನೋರು, ನಂದು ಮುಂದಿನ ಶುಕ್ರವಾರ, it means I guess 11th ಬರ್ಬೋದೇನೋ, 11th ಅಕ್ಟೋಬರ್ಗೆ class ಇರುತ್ತೆ. ನೀವು ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಎವ್ರಿಥಿಂಗ್ ಪಾಸಿಬಲ್. ಸೊ ನಾನು ಇವತ್ತು ಇಂದ ಇನ್ನು ನೆಕ್ಸ್ಟು ಸೋಮವಾರ ತನಕ, ಅಂದರೆ ಸೋಮವಾರ ಇನ್ನು ಟ್ರೇಡ್ ಮಾಡೋದು, ನೆಕ್ಸ್ಟು 3 ದಿನ ನಾನು ಅವೈಲಬಲ್ ಇಲ್ಲ, ಹಾಗಾಗಿನೇ. ಸೊ ಲೈಕ್ ಯಾರು ಕಲಿಬೇಕು ಅನ್ನೋರಿದ್ರೆ ಡೆಫಿನೆಟಾಗಿ ಜಾಯ್ನ್ ಆಗಿ ಕಲೀರಿ. ಸೊ ಇವತ್ತಿನ ಪ್ರಾಫಿಟ್ ಆರ್ ಲಾಸ್ ಹೇಳೋದಾದ್ರೆ I just finished ಅಂದ್ಕೊಳ್ತೀನಿ. ಬೆಳಗ್ಗೆನೇ ಫಿನಿಶ್ ಮಾಡಿದೆ. Because ಏನಂದರೆ ಲೈಕ್ ನನಗೂ ಕೂಡ ಟ್ರಾವೆಲಿಂಗು ಹೋಗಿ ಎಲ್ಲ ಕೆಲಸಗಳು ಅದು ಇದೆಲ್ಲ ಸ್ವಲ್ಪ ಬ್ಯುಸಿ ಇದ್ದೀನಿ ಈ ವೀಕಲ್ಲಿ, ಹಾಗಾಗಿನೇ ಸೊ ಪ್ರಾಪರ್ ಟ್ರೇಡಿಂಗ್ ಮಾಡೋಕ್ಕಾಗ್ತಿಲ್ಲ. It's okay. So almost I done for the day ಅಂದ್ಕೊಳ್ತೀನಿ. 13,000 ಮಾಡ್ಕೊಂಡಿದ್ದೀನಿ. ಕಾಲ್ ಸೈಡ್ ಟ್ರೇಡ್ ಮಾಡಿದ್ದೀನಿ. ಎಸ್, ನಮಗೆ ಟ್ರೇಡು ಕಾಲ್ ಸೈಡು ಇತ್ತು, ಪುಟ್ ಸೈಡು ಇತ್ತು, ಎರಡೂ ಇತ್ತು. ಹಾಗಾಗಿ ನೀವು ಯಾವ ಕಡೆ ಟ್ರೇಡ್ ಮಾಡ್ತೀರಾ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ್ಯಕ್ಚುಲಾಗಿ ಇವತ್ತು ಕಾಲ್ ಸೈಡ್ ಟ್ರೇಡ್ ಮಾಡಿದ್ದಕ್ಕೆ ಒಂದೇ ಒಂದು ಲಾಜಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ನಿನ್ನೆ ಏನಕ್ಕೆ ಮಾರ್ಕೆಟ್ ಕೆಳಗಡೆ ಬೀಳ್ತಾ ಇತ್ತು ಅಂದರೆ ರೀಸನ್ ಒಂದೇ, ಲೈಕ್ ತುಂಬ ನೆಗೆಟಿವ್ಸ್, ಲೈಕ್ ಸೆಬಿ ನ್ಯೂಸ್ ಇದೆ, ಲೈಕ್ ನಮಗೆ ಲಾಟ್ ಸೈಜ್ ಇನ್ಕ್ರೀಸ್ ಆಗುತ್ತೆ, ನಾವು ರೀಟೇಲ್ ಟ್ರೇಡರ್ಸು 40 ಲಕ್ಷಕ್ಕಿಂತ ಕಡಿಮೆ ಟ್ಯಾಕ್ಸ್ ಪೇ ಮಾಡೋರು ಯಾರೂ ಟ್ರೇಡ್ ಮಾಡೋಕ್ಕಾಗಲ್ಲ F&O ಅಲ್ಲಿ, ಅವೆಲ್ಲ ಸಿಕ್ಕಾಪಟ್ಟೆ ನೆಗೆಟಿವ್ ಸ್ಟೋರೀಸ್ ಇದ್ದವು, ಓಕೆನಾ. ಸೊ ಹಾಗಾಗಿನೇ everybody thinking like okay okay ಆಗಿದ್ರೆ ನಮ್ಮದು ಮುಗೀತು, ಸೊ ಪೋರ್ಟ್ಫೋಲಿಯೋನ ಸೆಲ್ ಆಫ್ ಮಾಡೋಣ, ಅದು ಇದು ಅಂತ ತುಂಬ ಜನ ಏನೇನೋ ಥಿಂಕ್ ಮಾಡಿಕೊಂಡು ಹಂಗಾಗಿ ಮಾರ್ಕೆಟ್ ನೆನ್ನೆ ನೆಗೆಟಿವ್ ಬಂತು. ಬಟ್ ಸೆಬಿ ಅವರು ಅದು ಯಾವುದು ಎಸ್ ಪೇಪರ್ ಕಳಿಸಿರೋ ಹೊರತು ಅದು ಯಾವುದೇ ಬೋರ್ಡ್ ಆಫ್ ಮೀಟಿಂಗಲ್ಲಿ ಯಾವುದೇ ಥರದ ಪಾಯಿಂಟ್ಸು ಬಂದಿಲ್ಲಂತೆ ಅಂತ ನಾನು ಕೂಡ ಅಪ್ಡೇಟ್ ನೋಡಿರೋದು ನಾನು. ಸೊ ನನಗೇನು ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿಲ್ಲ ನಾನು. ಸೊ ಅಪ್ಡೇಟ್ ಏನೂ ಬಂದಿಲ್ಲ ಅಂತ. And they are not taken any decision about F&O. ಇನ್ನೂ ಕೂಡ ಆ್ಯಕ್ಚುಲಿ ಮ್ಯೂಚುವಲ್ ಫಂಡಿಗೆ ಅಡಿಷ್ನಲ್ ಎಕ್ಸ್ಟ್ರಾ ಲಿಕ್ವಿಡಿಟಿ ಇನ್ಕ್ರೀಸ್ ಮಾಡಿದ್ದಾರೆ. ಲೈಕ್ ಮ್ಯೂಚುವಲ್ ಫಂಡ್ ಅವ್ರಿಗೆ ರಿಸ್ಟ್ರಿಕ್ಷನ್ ಇತ್ತು F&O trade ಮಾಡಲಿಕ್ಕೆಲ್ಲ, ಅದು ಎಲ್ಲದನ್ನು ಮಾಡೋಕ್ಕೆ ಪರ್ಮಿಷನ್ ಕೊಟ್ಟವ್ರೆ ಅಂದರೆ ಮಾರ್ಕೆಟು ಇನ್ನೂ ದೊಡ್ಡ ಮಟ್ಟಕ್ಕೆ ನಿಮಗೆ ಲೈಕ್ ಲಿಕ್ವಿಡಿಟಿ ಜನ್ರೇಟ್ ಆಗೋ ಕಣ್ಮುಂದೆ ಕಾಣಿಸುತ್ತೆ. It means it's a positive news in the market. ಅದೇ ರೀಸನ್ಗೆ ಮಾರ್ಕೆಟಲ್ಲಿ ನಾನು ಫಸ್ಟ್ ಕ್ಯಾಂಡಲ್ಲೇ ಟ್ರೇಡ್ ತೊಗೊಂಡೆ, ಸ್ಮಾಲ್ ಕ್ವಾಂಟಿಟಿ ತೊಗೊಂಡಿದ್ದೀನಿ. ಆ ಟ್ರೇಡ್ ನೀವು ನೋಡ್ತಾ ಇರಲ್ಲ, ಆ ಕ್ವಾಂಟಿಟೀಸ್ ಕೂಡ ಅಷ್ಟೇ very small quantity, I guess around 500 quantity ತೊಗೊಂಡಿರೋದು ನಾನು. 500 ಕ್ವಾಂಟಿಟಿ ತೊಗೊಂಡೆ. ಆಲ್ಮೋಸ್ಟ್ ನನಗೆ 20, 22 ಪಾಯಿಂಟ್, 23 ಪಾಯಿಂಟ್ ಹತ್ತತ್ರ ತೋರಿಸ್ತಿತ್ತು. I just exited and close my day, because ನನಗೆ ಗೊತ್ತಿದ್ದು ಪಾಸಿಟಿವ್ ನ್ಯೂಸ್ ಇದೆ, ಜಸ್ಟ್ ಮೂವ್ ಆನ್, ಒಂದು ಸ್ಮಾಲ್ ಸ್ಪೈಕ್ ಅಂತ ಕೊಡುತ್ತೆ ಅಂತ. ಬಟ್ ನಮಗೆ ನಾನು ಆ್ಯಕ್ಚುಲಿ ಸ್ಟೂಡೆಂಟ್ಸಿಗೆ ನಾನು ಏನು ಗೈಡ್ ಮಾಡಿದ್ದೆ, if market opens flat, ಓಕೆನಾ? ನಿಯರೆಸ್ಟ್ ರೆಸಿಸ್ಟೆನ್ಸು, ನಿಯರೆಸ್ಟ್ ಸಪೋರ್ಟ್ ಕಡೆಗೆ ಬಂದಾಗ ಡೆಫಿನೆಟಾಗಿ ರಿಬೌನ್ಸ್ ಆಗುತ್ತೆ market, because this is our Lakshman ರೇಖೆ, ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ ಅಂತ. ಸೊ ಎಕ್ಸಾಕ್ಟಾಗಿ ಅಲ್ಲಿಂದಲೇ ನೆಗೆಟಿವ್ ಬಂತು ಮಾರ್ಕೆಟು. ಆ್ಯಂಡ್ ಮೆನಿ ಸ್ಟೂಡೆಂಟ್ಸ್ದು ಸ್ಕ್ರೀನ್ಶಾಟ್ ನೋಡಿದ್ದೀನಿ. I am happy, thank you for that. And many students mention like last ನಾನು ವೀಡಿಯೋದಲ್ಲಿ ಮೆನ್ಷನ್ ಮಾಡಿರೋ ಥರ ಪಾಯಿಂಟ್ಸ್ ಮೆನ್ಷನ್ ಮಾಡ್ತೀರಾ. I am very much happy, because ನೀವು ಎಷ್ಟು ಅಮೌಂಟ್ ದುಡಿತೀರ ಅನ್ನೋದು ನನಗೆ ಬೇಕಿಲ್ಲ. ನನಗೇನಂದರೆ ನೀವು ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡ್ತಿರೋದು ಎಷ್ಟು ಅನ್ನೋದು important. I am happy that everybody like capturing 10 points, 12 points. Okay, ನಿಮಗೆ ಲೈಕ್ ಮಾರ್ಕೆಟ್ ಇಷ್ಟೆಲ್ಲ ಮೂವ್ ಆಗಿದೆ, ಇದು ನಮ್ಮದಲ್ಲ, because it's option seller zone. So ನಮಗೇನಂದರೆ ನಮಗೆ ಬೇಕಿರೋ ದಿನ ಟಾರ್ಗೆಟಲ್ಲಿ ಒಂದು ಟ್ರೇಡಲ್ಲಿ ಒಂದು 10-12 ಪಾಯಿಂಟ್ ನಿಫ್ಟಿಯಲ್ಲಿ ಕ್ಯಾಪ್ಚರ್ ಮಾಡಿದ್ವಿ, ಇನ್ನೊಂದು ಟ್ರೇಡ್ ಮಾಡೋಣ ಬೇಕಿದ್ರೆ ಅಂತ. ಸೊ ಹಾಗಾಗಿನೇ ನಾನು ಆ್ಯಕ್ಚುಲಿ ನಂದು ಟ್ರೇಡ್ ಇದ್ರೊಳಗಡೆ ಎಲ್ಲಿ ಎಂಟ್ರಿ ಆಗಿದೆ ಅನ್ನೋದು ನನಗೆ ನೆನಪಿಲ್ಲ. ಏನಕ್ಕೆ ಅಂದರೆ because 5 minutes candle ಆದ್ದರಿಂದ ನಾನು ಇಮಿಡಿಯೇಟ್ ಪ್ರೀಮಿಯಂ ಸ್ಮಾಲ್ ಮೂವ್ಮೆಂಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆದೆ, ಇಮಿಡಿಯೇಟ್ ಸ್ಪೈಕ್ ಆಯಿತು. ನಾನು ಇಲ್ಲಿ ಬಂದಾಗ ಎಕ್ಸಿಟ್ ಆದೆ. ರೀಸನ್ ಇಷ್ಟೇ, ಇಟ್ಸ್ ನಮ್ಮ ಲಕ್ಷ್ಮಣ್ ರೇಖೆ ಯಾವುದೇ ಕಾರಣಕ್ಕೂ ಮಾರ್ಕೆಟ್ ಅಲ್ಲಿಂದ ಬಿಟ್ಕೊಡಲ್ಲ ಅಂತ. ಸೊ ಅದೇ ರೀಸನ್ಗೆ ಅಲ್ಲಿಂದ ನಾನು ಎಕ್ಸಿಟ್ ಆಗಬೇಕಾಗಿ ಬಂತು. ಸೊ ಎಕ್ಸಿಟ್ ಕೂಡ ಆದೆ ನಾನು ಮಾರ್ಕೆಟಲ್ಲಿ. It's a picture perfect. So ಇವಾಗ ಮಾರ್ಕೆಟ್ ಏನಾಗ್ತಿದೆ, ಮಾರ್ಕೆಟ್ ಪಿಕ್ಚರ್ ಪರ್ಫೆಕ್ಟು ಲೈಕ್ ಒಂದು ಶಾರ್ಪ್ ಸೆಲ್ಲಿಂಗ್ ಬಂದಮೇಲೆ this is the first pull back. First pull ಬ್ಯಾಕಲ್ಲಿ always selling pressure ಬಂದೇ ಬರುತ್ತೆ. That is selling pressure ಬರ್ತಾ ಇದೆ. ಸೊ ಮಾರ್ಕೆಟ್ ಏನಾಗ್ಬೋದು, ಮಾರ್ಕೆಟಲ್ಲಿ ಇವಾಗ ನೆಕ್ಸ್ಟು ನಿಮಗೆ ಟ್ರೇಡಿಂಗ್ ಇರೋದು ಸಿ ಎಲ್ಲರ ಬೈಯರ್ಸ್ಗಳು last buyers hope already market is break down ನಾವು. So this is the last hope of the last buyers. ಕೆಲವರು ಬಿಗ್ ಸ್ಟಾಪ್ ಲಾಸ್ ಇರೋರಿಗೆ ಇವತ್ತಿನ low is a very much important, because market ಏನಾದರೂ ಇದೇ ಕ್ಯಾಂಡಲ್ಲು ಸ್ವಲ್ಪ ಗ್ಯಾಪ್ ಡೌನ್ ಓಪನ್ ಆಗಿ ಬಂದಿದ್ದರೆ ಪಿಕ್ಚರ್ ಪರ್ಫೆಕ್ಟ್ ಪ್ರೈಸ್ ಆ್ಯಕ್ಷನ್ ಆಗ್ತಿತ್ತು. ಇವಾಗ ಏನಾಗಿದೆ, ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ರಿಜೆಕ್ಷನ್ ಬರ್ತಾ ಇದೆ. ಸೊ ಮಾರ್ಕೆಟ್ ಇವತ್ತು ಇಲ್ಲೇ ಸೈಡ್ ವೇಸ್ ಬೀಳೋ ಚಾನ್ಸಸ್ ಜಾಸ್ತಿ ಇದೆ, ಅಂಟಿಲ್ ಅನ್ಲೆಸ್ ಇವತ್ತಿನ ಲೋನ ಬ್ರೀಚ್ ಆಗಬೇಕು. ಇವತ್ತಿನ ಲೋ ಬ್ರೀಚ್ ಆಯಿತು ಅಂದರೆ this is the picture perfect price action ಆಗುತ್ತೆ ಅಗೇನ್ ಮಾರ್ಕೆಟ್, ಓಕೆನಾ? ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. So always learn it. So ಇದು ಏನು ಈ ಲೈನ್ಸ್ಗಳು ಸುಮ್ಮನೆ ಬಂದಿಲ್ಲ, ಡ್ರಾ ಮಾಡಿಲ್ಲ. ಈ ಲೈನ್ಸು ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಯಾಕೆ ವರ್ಕ್ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದ್ದರೆ it's a easy to trade, ಓಕೆನಾ? ಸೊ ಅದು ನಿಮಗೆ ಗೊತ್ತಿರಬೇಕು. ಓಕೆ, ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ ನೋಡೋಣ. Let's see Bank Nifty. See, ಇಷ್ಟೂ ನಾನು ನಿಮಗೆ ಇವಾಗ ಗೈಡ್ ಮಾಡಿದ್ನಲ್ಲ, ಇವತ್ತು ಬೆಳಿಗ್ಗೆ ಮೈಂಡ್ ಸೆಟ್ ಏನು, ಒಂದು ಪಾಸಿಟಿವ್ ನ್ಯೂಸ್ ಇದೆ ಅನ್ನೋದಕ್ಕೋಸ್ಕರನೇ ಆ ಪಾಸಿಟಿವ್ ನ್ಯೂಸ್ ಕ್ಯಾಂಡಲ್ಲೇ ಇದು, ಆಯಿತಾ? ಸೊ ಅದಾದಮೇಲೆ ಪ್ರೈಸ್ ಆಕ್ಷನ್ ವರ್ಕ್ ಆಗ್ತಿದೆ. ಇಲ್ಲಿ ನಿಮಗೆ ಯಾವುದೇ ಥರದ್ದು ಲೈಕ್ ಓಪನ್ ಇಂಟ್ರೆಸ್ಟ್ ನೆಸಸರಿ ಇಲ್ಲ, ಪ್ರೀಮಿಯಂ ಚಾರ್ಟ್ಗಳು ನೆಸಸರಿ ಇಲ್ಲ. ಜಸ್ಟ್ ಚಾರ್ಟ್ ನೋಡಿನ ನಾವು ಐಡೆಂಟಿಫೈ ಮಾಡೋದು what's going in market. Until unless ಈ ಲೆವೆಲ್ನ ಇವತ್ತಿನ ಹೈನ ಬ್ರೇಕ್ಔಟ್ ಆಗೋವರೆಗೂ ಸೆಲ್ಲರ್ಸ್ಗೆ ಭಯ ಇದೆಯಾ? ಸಾಧ್ಯನೇ ಇಲ್ಲ, ಸೆಲ್ಲರ್ಸಿಗೆ ಭಯ ಇಲ್ಲ. ಅಂಟಿಲ್ ಅನ್ಲೆಸ್ ನಿಮಗೆ ಮಾರ್ಕೆಟಲ್ಲಿ ಬೈಯರ್ಸ್ಗಳಿಗೆ ಇವಾಗ ಆಲ್ರೆಡಿ ಬೆಳಗ್ಗೆನೇ ನಂತರ ಯಾರು ಪಾಸಿಟಿವ್ ನ್ಯೂಸ್ ಎತ್ಕೊಂಡು ಟ್ರೇಡ್ ಮಾಡಿದವರು, ಹೋಲ್ಡ್ ಮಾಡಿದವರು ಉತ್ತಮವಾದ ಲಾಸಲ್ಲಿದ್ದಾರೆ. <laughs> ಕಡಿಮೆ ಗಿಡಮೆ ಲಾಸಲ್ಲಿಲ್ಲ, ಉತ್ತಮವಾದ ಲಾಸಲ್ಲಿದ್ದಾರೆ. Because I just looking for a premium, it's already ಅವರು ತೊಗೊಂಡಿರೋದಕ್ಕಿಂತ ಡಬಲ್ ತ್ರಿಬಲಲ್ಲಿ ಲಾಸಲ್ಲಿ ತೋರಿಸ್ತಿರುತ್ತೆ. I know that. So ಇವಾಗ ಲೈಕು ಸೆಲ್ಲರ್ಸ್ಗಳು ವೆಯ್ಟ್ ಮಾಡ್ತಿರೋದೆಲ್ಲಿ? ಈ ಲೆವೆಲ್ ಬ್ರೇಕ್ ಡೌನ್ ಆದರೆ they are ultra safe ಅಂತ, ಓಕೆನಾ? Because ಅವ್ರಿಗೆ ಗೊತ್ತು ಈ ಲೆವೆಲ್ ಬ್ರೇಕ್ ಡೌನ್ ಆಗೋವರೆಗೂ ಮಾರ್ಕೆಟಲ್ಲಿ ತುಂಬ ಟಫ್ ಇದೆ ಅಂತ. ಏನಕ್ಕೆ ಅಂತ ಹೇಳ್ತೀನಿ ಕೇಳಿ. ಸಿ, ಇವಾಗ ಆಪ್ಷನ್ ಸೆಲ್ಲರ್ಸ್ ಮೈಂಡ್ಸೆಟ್ ಹೆಂಗೆ ರನ್ ಆಗ್ತಿರೋದು ಗೊತ್ತಾ? ಆಪ್ಷನ್ ಸೆಲ್ಲರ್ಸ್ ಏನು ಮಾಡಿದ್ದಾರೆ, ನಿನ್ನೆ ಕಾಲ್ಗಳನ್ನ ಟಾಪಿಂದ ಶಾರ್ಟ್ ಮಾಡ್ಕೊಂಡು ಬಂದವ್ರು ನೋಡಿ, ಅವರು ಬೆಳಗ್ಗೆ ಈ ಫಸ್ಟ್ ಕ್ಯಾಂಡಲ್ ಆಗ್ತಿದ್ದಂಗೆ they started shorting put down ಸೈಡಿಂದ. ಇವತ್ತು ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇದೆ. ಸೊ ಬ್ಯಾಂಕ್ ನಿಫ್ಟಿ ಗೈಡ್ ಮಾಡ್ತೀನಿ ನಿಮಗೆ ಅದನ್ನು ಹೇಗೆ ಮಾಡಿರ್ತಾರೆ ಅಂತ. ಬೆಳಗ್ಗೆಯಿಂದ ಅವರಿಗೆ ಪುಟ್ ಶಾರ್ಟ್ ಮಾಡಿದ್ದಾರೆ. It means ಅವ್ರಿಗೇನು like call side stop loss ಇಟ್ಟಾಗ ಅಷ್ಟರಲ್ಲಿ ಪುಟ್ ಸೈಡ್ ಪ್ರೀಮಿಯಂ ಕೂಡ ಮ್ಯಾಚ್ ಆಗಬೇಕು ಅವ್ರಿಗೆ. ಇವಾಗ ಅವರಿಗೆ ಮಾರ್ಕೆಟ್ ಇಲ್ಲಿ ಮಧ್ಯದಲ್ಲಿ ನಿಂತಿರೋದ್ರಿಂದ they got very good amount of money. ನಾವು ತುಂಬಾ ಲೈಕ್ ಎರಡು ಸೈಡು ಮೂವ್ ಆಗ್ತಿಲ್ಲ ಅಂದಾಗ they got very good amount ನಾವು. ಸೊ ಅವ್ರ ಹತ್ರ ಇವಾಗ ಉತ್ತಮವಾದ ಅಮೌಂಟ್ ಇದೆ ಅಂದಾಗ ಡೆಫಿನೆಟಾಗಿ ಮಾರ್ಕೆಟು ಮೇಲೆ ಹೋಗಲಿ ಕೆಳಗಡೆ ಹೋಗಲಿ they make very good money ನಾವು, ಅಲ್ವಾ? This is called option selling. Option buying mindset, option selling mindset ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನೋಡಿ. ಸೊ let's see, bank ನಿಫ್ಟಿಯಲ್ಲಿ ಏನು ಮಾಡಿದೆ, ನಿಫ್ಟಿಗಿಂತ I guess ಇವತ್ತು ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ, ನಾಳೆ ಹಾಲಿಡೇ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಎಕ್ಸ್ಪೈರಿ ಇದೆ ಇವತ್ತು. ಸೊ ಎಕ್ಸ್ಪೈರಿ ಲೈಕ್ ಬ್ಯಾಂಕ್ ನಿಫ್ಟಿಯಲ್ಲಿ ಹೇಗಾಗ್ತಿದೆ ಅನ್ನೋದು ಕೂಡ ನೋಡೋಣ. ಸೊ ಎಕ್ಸ್ಪೈರಿ ಪಿಕ್ಚರ್ ಪರ್ಫೆಕ್ಟ್. ನಾನು ನಿಮಗೆ ಏನು ಹೇಳಿದ್ದೀನಿ, ನಿನ್ನೆ ಕಾಲ್ ಶಾರ್ಟ್ ಮಾಡಿರೋರು ಇವಾಗ ಮಾರ್ನಿಂಗು ಪುಟ್ ಶಾರ್ಟ್ ಮಾಡಿದ್ದಾರೆ ಬ್ಯಾಂಕ್ ನಿಫ್ಟಿಯಲ್ಲಿ. ಕ್ಲಿಯರ್ ಕಟ್ಟಾಗಿ they shorted ಪುಟ್ ನಾವು, because market already ಒಂದು up and down up and down naked ಪೊಸಿಷನಲ್ಲಿ run ಆಗ್ತಿದೆ. ಎರಡು ಸೈಡು ಮಾರ್ಕೆಟ್ ಮೂವ್ ಆಗೋಕ್ಕೆ ರೆಡಿ ಇಲ್ಲ. ಪಿಕ್ಚರ್ ಪರ್ಫೆಕ್ಟಾಗಿ ಕಾಣಿಸ್ತಿದೆ ಕೂಡ ಅದು. ಸೊ ಈ ಥರ ಇದ್ದಾಗ ಮಾರ್ಕೆಟಲ್ಲಿ ನಿಮಗೆ ಆಪ್ಷನ್ ಸೆಲ್ಲಿಂಗ್ ಮಾಡಿದವ್ರಿಗೆ, ಇವಾಗ ಆಲ್ರೆಡಿ ಪುಟ್ ಕೂಡ ಶಾರ್ಟ್ ಮಾಡಿದವ್ರಿಗೆ ಪುಟ್ಟು ಲಾಸಲ್ಲಿ ತೋರಿಸ್ತಾ ಇದೆ. Because put like slowly slowly price action ಮಾಡ್ಕೊಂಡು ಕೆಳಗಡೆ ಬರ್ತಾ ಇದೆ. But they knows until unless ಈ ಲೆವೆಲ್ನ ಫಾಸ್ಟ್ ಬ್ರೇಕ್ ಡೌನ್ ಮಾಡೋವರೆಗೂ ಅವ್ರು ಪುಟ್ ಅಷ್ಟೊಂದು ಲಾಸ್ ತೋರಿಸಲ್ಲ. Because call premium already erode ಆಗಕ್ಕೆ ಬಂದಿದೆ ಅಂದಾಗ ಇನ್ನೂ fast premium call side move ಆಗೋದಿಲ್ಲ. ಸೊ ಹಾಗಾಗಿನೇ they are bank ನಿಫ್ಟಿಯಲ್ಲಿ ಇವತ್ತಿನ ಲೋ ಬ್ರೇಕ್ಔಟ್ ಆದರೆ ಒಂದು ಫಾಸ್ಟ್ ಮೂವ್ ಡೌನ್ ಸೈಡ್ ಸಿಗೋ ಚಾನ್ಸಸ್ ಹೆವಿ ಇದೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೇಮ್ ವೇ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಅದರಿಂದ ಕೆಳಗಡೆ ಬಂದ್ರೇ ಮೂವ್ ಆಗೋದು. ನಮ್ಮ ಲೈನ್ಸ್ ಎಷ್ಟು ಪಿಕ್ಚರ್ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ ನೋಡಿ. This is how this lines are made it. So ನಿಮಗೆ ಜಾಯ್ನ್ ಆಗಿ ಕಲಿಬೇಕು ಅನ್ನೋರು ಮುಂದಿನ ಫ್ರೈಡೇ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ. ಕಲ್ತ್ರೆ ಈಸಿ ಆಗುತ್ತೆ, ಅದರ್ವೈಸ್ ನಿಮಗೆ ಯಾವುದೇ ಕಾರಣಕ್ಕೂ ಇದು ಈಸಿ ಆಗೋದಿಲ್ಲ. ಇದು ಯಾವುದು ಒಂದು ದಿನದ ಪ್ರಯತ್ನಗಳಲ್ಲ, ಒಂದು ದಿನದಲ್ಲಿ ಮಾಡಿರೋದಲ್ಲ, ಇದೆಲ್ಲದೂ ಕೂಡ ನಾನು ಕೂಡ ಶ್ರಮ ಹಾಕಿದ್ದೀನಿ, ತುಂಬ ಎಫರ್ಟ್ ಹಾಕಿದ್ದೀನಿ. ಮಾರ್ಕೆಟ್ನ ಲೈಕ್ ನೇಚರ್ ಆಫ್ ಈಸಿ ಮಾಡ್ಕೊಬೇಕು, ನಮ್ಮ ಕನ್ನಡದಲ್ಲಿ ಕಲಿಯೋವಂಥವ್ರಿಗೂ ಈಸಿಯಾಗಿ ಕಲಿಸ್ಬೇಕು ಅನ್ನೋದು ನನ್ನ ಉದ್ದೇಶ, ಅದನ್ನೇ ನಾನು ಮಾಡ್ತಾ ಇರೋದು. ಓಕೆ, ಲೈಕ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, I know that, because comment ಬಾಕ್ಸಿಂದ ಏನು ಯೂಸ್ ಆಗೋದಿಲ್ಲ. ಸೊ ನಿಮಗೆ ಏನಾದರೂ ಅಂಥ ಕಮೆಂಟ್ಸ್ಗಳಿದ್ದರೆ ದಯವಿಟ್ಟು ನನಗೆ ನೀವು ಕಳಿಸ್ಕೊಡಿ, ನಾನೇ ನಿಮಗೆ ರಿಪ್ಲೈ ಮಾಡಿಕೊಡ್ತೀನಿ. Okay, thank you all.